ಸುಪ್ರೀಂ ಕೋರ್ಟ್ಗೆ ನನ್ನ ಸಾಧ್ಯ ನಮಸ್ಕಾರ ಇಲ್ಲಿ ಹೇಳ್ತಾ ಇದೀನಿ ಇನ್ಜಸ್ಟಿಸ್ ವಿಲ್ ನಾಟ್ ಬಿ ಫೋನ್ ಸೊ ಏನು ತಪ್ಪು ಮಾಡಿಲ್ಲ ಅಂತ ಕೂಡ ಹೇಳ್ತಾ ಇದ್ದೇನೆ ಬೇಕಾದಷ್ಟು ತೊಂದರೆ ಈಗ ಸಿಬಿಐನವ್ರು ಏನೇನು ಮಾಡ್ತಾ ಇದಾರೆ ಅಂತ ನಾನು ಸದ್ಯದಲ್ಲೇ ಮಾತಾಡ್ತೀನಿ ಈಗ ಮಾತಾಡಿ ಸೊ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ನನಗೆ ದೊಡ್ಡ ಸಿಕ್ಕಿದೆ ಅಂತ ನನಗೆ ಮಾಹಿತಿ ಬಂದಿದೆ ಟಿವಿ ಅವರು ಅವರೆಲ್ಲ ಆಗಿರೋ ಮೆಸೇಜ್ ಕಳಿಸ್ತಾ ಇದ್ದಾರೆ ರಿಪೋರ್ಟ್ಸ್ ಆಗಿದೆ ಸೊ ಏನು ಒಂದು ನನ್ನ ಮೇಲೆ ಒಂದು ಕೇಸು ಇತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಾನು ಕೊಡ್ತೀನಿ ನೋಟಿಸು ಏನು ನನ್ನ ಮೇಲೆ ಏನೇನು ಕ್ರಮ ಆಗಿತ್ತು ಅದೆಲ್ಲ ತಪ್ಪು ಅನ್ನೋದು ಮಾಹಿತಿ ನನಗೆ ಫೋನಲ್ಲಿ ಬರ್ತಾ ಇದೆ ಇನ್ನು ನಾನು ಸಂಪೂರ್ಣವಾದಂಥ ಕಾಪಿನ ಬಂದ ಮೇಲೆ ನಾನು ರಿಯಾಕ್ಷನ್ ಮಾಡ್ತೀನಿ ಸೊ ನನಗೆ ಜೀವನದ ಈ ಕಷ್ಟದ ಜೀವನದ ಒಂದು ಅತಿ ದೊಡ್ಡ ಸಂತೋಷವಾದಂತ ಒಂದು ದಿನ ಇವತ್ತು ಇಷ್ಟು ಮಾತ್ರ ಹೇಳಿ ನೋಡಿನ ಕೆರೆ ಮಾಡಿ ಮೆಸೇಜ್ ಕಳಿಸಿಲ್ಲ ನನಗೆ ಇಲ್ಲಿ ಕೂತಿದ್ದಂಗೆ ನನಗೆ ಫೋನ್ಗಳು ಸುರಿ ಮಾಡ್ ಬರ್ತಾ ಇತ್ತು ಅನ್ನೋ ಎಲ್ಲರಿಗೂ ತಿಳಿಸ್ತಾ ಎಲ್ಲ ಮೆಸೇಜ್ ಕಳಿಸಿದ್ದಾರೆ ಒಂದು ಕಡೆ ಮುನೂ ಸಿ ಅಭಿಷೇಕ್ ಸಿಂಗ್ ಇದ್ರು ಒಂದು ಕಡೆ ಕಪಿಲ್ ಸಿಬ್ಬಲ್ ಇದ್ರು ಒಂದು ಕಡೆ ರೋಟ್ಕಿ ಇದ್ರು ಇನ್ನು ಕಡೆ ಸುಜೀವಾಲನು ಅನ್ಕೊತಿದಂತೆ ಹೈಕೋರ್ಟಲ್ಲಿ ಇನ್ನೂ ಭಾಳ ಜನ ನಮ್ಮ ಸಿದ್ಧಾರ್ ಭಾಳ ಸೀನಿಯರ್ ಸಡ್ವೊಕೇಟ್ಸ್ ಎಲ್ಲ ಕೋರ್ಟಲ್ಲಿ ಇಟ್ಟಿದ್ರು ಸೊ ಇವತ್ತು ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಅಂದರೆ ಇನ್ನು ಏನಿದೆ ಅದಕ್ಕಿನ್ನ ಅಪೀಲು ಹಾಕ್ಲಿಕ್ಕೆ ಹೋಗ್ಬೇಕಾದಷ್ಟು ಪ್ರಯತ್ನ ನಡೀತಾ ಇರುತ್ತೆ ಮಾಡ್ಲಿ ಅವರ ಎಲ್ಲ ತರದ ಹೋರಾಟ ಅವರು ತಯಾರಿದ್ದಾರೆ ನಾವು ತಯಾರಿದ್ದೇವೆ ನಿಮ್ಮ ಮಾರ್ಗ ಸುಲಭ ಆಗಿದೆ ಮಾರ್ಗ ಸುಲಭ ನನಗೆ ಯಾವತ್ತು ನನಗೆ ಮಾರ್ಗ ಕಷ್ಟ ಅನಿಸಲಿಲ್ಲ ನಾನು ಇಲ್ಲಿಂದ ಜೈಲಿಗೆ ಹೋಗುವುದು ಬಹಳ ಆತ್ಮವಿಶ್ವಾಸದಿಂದ ಹೊರಗಡೆ ಹೋಗಿದ್ದೆ ಇವತ್ತು ಹೊರಗಡೆಯಿಂದ ಆತ್ಮವಿಶ್ವಾಸದಿಂದ ಇದೆ ಸರ್ ಉಳಿದ ಪ್ರಕರಣಗಳು ವಿಶ್ವಾಸ ಇದೆಯಾ ಹೇಳು

ಮೈಲಾವರೇನ ಬಂಧುಗಳೇ ಇಲ್ಲ ಎಲ್ಲ ಯಾರಾದ್ರು ನಮ್ಗೆ ತೊಂದರೆ ಕೊಡ್ತಾರೋ ಅವ್ರ್ ನಮ್ಮ ಶೇಫ್ ಮಾಡ್ತಾ ಇರ್ತಾರೆ ಸರ್ ಸಿ ಎಂ ಕಚೇರಿ ಇದಲ್ಲ ಕಲ್ಲು ಪ್ರಕೃತಿ ಈ ಕಡೆದರ ಹಾಲ್ ಕಂಪನಿ ಪೂಜಿಸಿದ ಸರ್ ಸಿಎಂ ಎಂ ಕಚೇರಿ ಮತ್ತೆ ಡಿ ಸಿ ಎಂ ಕಾರ್ಯಾಲಯಕ್ಕೆ ಬಾಂಬ್ ಬೆದರಿಕೆ ಕರೆ ಬಂದಿರೋಕ್ಕೆ ಜನ ಇಮೇಸ್ ನಮ್ಗೆ ಮೇಲಲ್ಲಿ ಬಂದಿದೆ ಸಿಎಂ ಮೇಲಲ್ಲಿ ಬಂದಿದೆ ಫೋನ್ ಅಲ್ಲಿ ಇದೆ ಅದೆಲ್ಲ

Yeni tutsada değil mi? Yeni tutsada değil mi? Yahu bedirlikte. Benkileri otur. Yahu Şahid Kam. Ten zero seven हां उन्होंने ही बोलाले अलर्ट वन वी आर योर थॉट्स ऑन द मूवी ट्रेलर यू डोंट प्रोवाइड अस 2.5 मिलियन डॉलर्स वी विल काज लार्ज एक्सपोजर ऑन बसस ट्रेन टैक्सी स्टैपल्स ऑटो सब पब्लिक व्हीलर रोड कर्नाटका अलर्ट टू यू वांट टू शो यू वन ऑफ वन मोर ट्रेलर वी आर गोइंग टू एक्सपोज द नेक्स्ट वन इन द अंबारी उत्सव Bus, after the Ambari bus blast, we will raise our demands on social media. And we will upload screenshots of the mails sent to you on social media. We tweet information about the next exposure. Mail id for further communication and mail id. Bogus, fraud, blackmail, they are on the job. ಈ ಥರ ಬ್ಲಾಸ್ಟ್ ಪ್ರಕರಣ ಸ್ವಲ್ಪ ಇದೆ ಚಾನೆಲ್ ಚಾನಲ್ನ ತೆಲಂಗಾಣದಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾಹಿತಿ